Welcome to Abhilash D5 YouTube channel. ನಾವು ನೋಡ್ತಿರೋದು ಬೆಂಗಳೂರು to Vijayanagara district ಹೋಗೋ ಕಡೆ NH 50 ರೋಡಲ್ಲಿ ಈ ಥರ ಒಂದು ಆನಂದ್ ವಿಹಾರ್ ಅಂತ ಇದೆ. ಈ ರೋಡಲ್ಲಿ ಹೋಗ್ತಾ ಈ ಹೋಟ್ಲಲ್ಲಿ ಊಟಕ್ಕಂತ ಗಾಡಿನ ಸ್ಟಾಪ್ ಮಾಡಿದ್ವಿ. ಹಾಗೆ ನೋಡ್ತಾ ಪಕ್ಕದಲ್ಲಿ ಈ ಥರ ಆನಂದ್ ಮಾರ್ಟ್ ಅಂತ ಒಂದು ಇದೆ ಶಾಪು. ಇದರೊಳಗಡೆ ಸ್ಪೆಷಲ್ ಏನಂತಂದರೆ ಇದರಲ್ಲಿ ವುಡನ್ ಮೇಡ್ ರಾಣಿಯ ಗೊಂಬೆಗಳನ್ನು ನೋಡೋಕ್ಕಾಗುತ್ತೆ. ಗೊಂಬೆಗಳು ಇದ್ವು. ಇಲ್ಲಿ ನೋಡ್ತಿರುವ ಎಲ್ಲ ವಸ್ತುಗಳು ವುಡನ್ನಲ್ಲಿ ಮಾಡಿರುವಂಥದ್ದು. ಮೇನ್ ಹೈಲೈಟ್ ಅಂದರೆ ತೊಟ್ಲು. ಇಲ್ಲಿ ನೋಡಬೇಕಾದ್ರೆ ಇಲ್ಲಿ ಏನಾದರೂ ಒಂದು ಹೊಸದು ಏನೋ ಕಾಣ್ತಿದ್ದು. ಇದೇನಂತ ನೋಡಿದ್ರೆ ಮಿರರ್ ಇದು. ಇಲ್ಲಿ ನೋಡಕತ್ತಿರೋ ಸಣ್ಣ ಗಡಿಯಾರನು ವುಡ್ನಾಗ ಮಾಡಿರೋದು. ವುಡ್ನಾಗ ಮಾಡಿರೋಂತಹ ಸಣ್ಣ ಸಣ್ಣ ಕಾರ್ಗಳು, ಜೀಪ್.
ಆಯ್ತೇನಪ್ಪ ಅಭಿ?
ಹಾ, ಮುಗೀತು. ಹಂಗೆ ನೋಡಬೇಕಾದ್ರೆ ಮಸ್ತಾಗಿರೋದು ಒಂದು ವುಡ್ನಾಗಿರೋದು ಪೆನ್ ನೋಡಿದೆ. ಇಲ್ಲಿರೋ ಎಲ್ಲ ಐಟಮ್ನು ವುಡ್ನಾಗೆ ಮಾಡಿರೋದು. ಅಲ್ಲಿ ಹಿಂದೆ ಕಾಣ್ತಿರುವಂಥ ಬ್ರಷ್ಗಳು ಕೂಡ ವುಡ್ನಾಗ ಮಾಡಿರೋದು. ಮತ್ತೆ ಇಲ್ಲಿ ಶೇವಿಂಗ್ ಬ್ಲೇಡ್ ಇದೆಯಲ್ಲ, ಅದು ವುಡ್ಡಲ್ಲೇ ಮಾಡಿರೋದು ಕೆಳಗೆ. ಅಲ್ಲಿ ಹಿಂದ್ಗಡೆ ಬಾಚಣಿಗೆ ಕಾಣ್ತಿದೆಯಲ್ಲ, ಅದೆಲ್ಲ ವುಡ್ಡಲ್ಲೇ ಮಾಡಿರೋದು. ಆಲ್ಮೋಸ್ಟ್ ಎಲ್ಲ ವುಡ್ಡಲ್ಲೇ ಮಾಡಿರೋದು. ಈ ಥರ ಬಾಚಣಿಗೆನೂ ಇದನ್ನ ವುಡ್ಡಲ್ಲೇ ಮಾಡಿರೋದು.
ಹೋಮ್ ಮೇಡ್ ಜ್ಯುವೆಲರೀಸ್ ಕೂಡ ಸೇಲ್ ಮಾಡ್ತಾ ಇದ್ರು.
ಇಷ್ಟ ಆಗ್ಬೋದು, ಚೆನ್ನಾಗಿ ಕಾಣ್ಬೋದಲ್ಲ, ಇಷ್ಟ ಆಗ್ಬೋದು.
ಬಳೆ, ಇಯರಿಂಗ್ಸು, ಸರ,
ಮೈತ್ರಿ ಹೆರಿಟೇಜ್ ಅಂತ ಅದು ಇದು.
ವುಡ್ಡಲ್ಲಿ ಮಾಡಿರೋ ಬ್ಯಾಂಗಲ್ಸ್ ಇದ್ವು. MDF use ಮಾಡ್ಕೊಂಡು ಇಯರಿಂಗ್ಸ್ ಎಲ್ಲ ಮಾಡಿದ್ರು. ಎಲ್ಲ ಆಲ್ಮೋಸ್ಟ್ ಹೋಮ್ ಮೇಡಲ್ಲೇ ಮಾಡಿರೋದಿತ್ತು.
ಬೊಂಬೆ ಹೇಳುತ್ತೈತೆ ಅನ್ನೋಂಥ ಗೊಂಬೆನ, ಈ ಗೊಂಬೆನ ತಗೊಂಡೇ ಬಿಟ್ಟು. ಮತ್ತೊಂದು ಇದು ಕೂಡ ವುಡ್ಡಲ್ಲಿ ಮಾಡಿರ್ತಕ್ಕಂಥ ಬಿಸಣಿಗೆ. ಮತ್ತೊಂದು, ಯಾರಿಗೆಲ್ಲ ಈ ಆಟ ಗೊತ್ತು, ಇದ್ರ ಹೆಸರೇನು ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನಕ್ಕೆ ಗೊತ್ತು ಅಂತ.
ಗೇಮ್ಗಳನ್ನ ನಾವು ಕೂಡ ತೋರಿಸ್ತಾ ಇದ್ದೀವಿ ಇಲ್ಲಿ. ಮಕ್ಕಳು ನಾನು ಮಕ್ಕಳು ಅಷ್ಟೇ, ಅದೇನು ಸ್ಪೆಷಲ್ ಕೂರಿಸುವಂಥದ್ದು ಅಷ್ಟೇ.
ಈ ಪ್ಲೇಟ್ಗಳು ಸ್ವಲ್ಪ ಸ್ಪೆಷಲ್ಲು. ಇದು ಭತ್ತದ ಹೊಟ್ಟಿನಲ್ಲಿ ಮಾಡಿರುವಂಥದ್ದು.
ಇದು ಎಷ್ಟಾಯ್ತಣ್ಣ ರೇಟು?
180.
ಕೇಳಿದವನ್ನ ಆ ರಿವ್ಯೂ ಇರ್ತೈತೆ ಅದು ವಾಯ್ಸ್.
ನಿಮ್ಗೆ ಕ್ಲಿಯರ್ ಹೋಗ್ಬೇಕಂದ್ರೆ ಸ್ವಲ್ಪ ಈ ರೇಂಜಲ್ಲಿ ಬಂದರೆ ನಿಮಗೆ ವೇರಿಯಂಟ್ಸ್ ನಿಮಗೆ ಹಸ್ಕಿಂದ ಮಾಡಿರೋ ಪ್ರಾಡಕ್ಟ್ಸ್. ಇವಾಗ ರೈಸ್ ಹಸ್ಕ್ ಅಂದರೆ ಭತ್ತದ ಹೊಟ್ಟಿಂದ ಮಾಡಿರೋಂಥ ಪ್ರಾಡಕ್ಟ್ಸ್ ಇದೆಲ್ಲ. ಇದು ಮೈಕ್ರೋ ಓವನಲ್ಲಿ ಕೂಡ ಯೂಸ್ ಮಾಡ್ಬೋದು ಮತ್ತು ಅನ್ಬ್ರೇಕಬಲ್, ಬಿದ್ದರೂ ಕೂಡ ಯಾವುದೇ ಥರ ಡ್ಯಾಮೇಜ್ ಆಗೋದಿಲ್ಲ. ಜಸ್ಟ್ ನೀವು ನೋಡ್ಬೋದು, ಕೂಡ ಹೊಡೆಯೋದಿಲ್ಲ. ಮತ್ತು ನೋಡ್ಬೋದು ನಿಮಗೆ ಇಷ್ಟು ಪ್ರಾಡಕ್ಟ್ಸ್ ನಿಮ್ಗೆ ಅವೈಲೇಬಲ್ ಇರುತ್ತೆ. ಎನಿ ಪ್ರಾಡಕ್ಟ್ ತೊಗೊಂಡ್ರು ಕೂಡ ಪ್ರತಿಯೊಂದು ಕೂಡ ಅಷ್ಟೇ, ರೈಸ್ ಹಸ್ಕ್, ವೀಟ್ ಹಸ್ಕ್ ಮತ್ತು ಕಾಫಿ ಹಸ್ಕಿಂದ ಮಾಡಿರೋವಂಥದ್ದು. ಅಂದರೆ ಭತ್ತದ ಹೊಟ್ಟು, ಕಾಫಿ ಹೊಟ್ಟು, ಗೋಧಿ ಹೊಟ್ಟಿಂದ. ಜಸ್ಟ್ ಇದು ನೋಡಿ, ಇದು ಕಾನ್ಸಂಟ್ರೇಷನ್ ಕಪ್ ಅಂಡ್ ಬಾಲ್ ಅಂತ. ಅಂದರೆ ಇದು ಚಿಕ್ಕ ಮಕ್ಕಳಿಗೆ ಮೊಬೈಲ್ ಬಿಡಿಸೋದಕ್ಕೆ, ಅಂದರೆ ಇದು ಕಾನ್ಸಂಟ್ರೇಷನ್ಲಿ ಕಪ್ ಒಳಗಡೆ. ಇದು ನಾವು ಕಲ್ಪಾಮೃತ ಫುಡ್ ಆ್ಯಂಡ್ ಬೇವರೇಜಸ್ ಅಂತ ಪ್ರೈವೇಟ್ ಲಿಮಿಟೆಡ್. ನಮ್ಮದು ಕಲ್ಪಾಮೃತ ಅಂತ ಬ್ರ್ಯಾಂಡ್ ಇದೆ. Coconut, groundnut, almond, castor oil. ನಮ್ಮದು 4 ವೇರಿಯಂಟ್ ಆಯಿಲ್ಸ್ ಸಿಗುತ್ತೆ. ನಮ್ಮ ಹತ್ರ ಬಂದು ವುಡ್ ಪ್ರೋಸೆಸ್ಸಲ್ಲಿ ನಿಮಗೆ ಕೋಕೋನಟ್ ಅಂದರೆ ಕೊಬ್ಬರಿ ಎಣ್ಣೆ ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು. ಅಂದರೆ ಹೇರ್ ಆಯಿಲಿಗೆ, ಸ್ಕಿನ್ ಕೇರ್ಗೆ, ಆಯಿಲ್ ಪುಲ್ಲಿಂಗು, ಕುಕ್ಕಿಂಗು, ಎಲ್ಲ ತರಹದ ಸ್ಕಿನ್ ಕೇರಿಗೆ ಎಲ್ಲದಕ್ಕೂ ಬಳಸಬಹುದು. ಇದು ನಮ್ಮದೇ ಇನ್ ಹೌಸ್ ಆಗಿರೋದ್ರಿಂದ ವುಡ್ ಪ್ರೋಸೆಸ್ಸಲ್ಲಿ ರೆಡಿ ಮಾಡಿರ್ತೀವಿ. ಯಾವುದೇ ಥರ ಒಂದು ಡ್ರಾಪ್ ವಾಟರ್ ಕಂಟೆಂಟು ಅಥವಾ ಎನಿ ಅಡಲ್ಟ್ರೇಷನ್ ಅಂತೂ ಯಾವುದೇ ಥರ ಮಾಡಿರುತ್ತೆ ನೋಡ್ಬೋದು.
ಇದು ಯೂಸಿಂಗ್ ಬೇಬಿಗೆಲ್ಲ ಯೂಸ್ ಮಾಡ್ಬೋದಾ?
ಬೇಬಿ 7 ಡೇಸ್ ಬೇಬಿಯಿಂದ ಕೂಡ ಯೂಸ್ ಮಾಡ್ಬೋದು. ಎನಿ ಇಲ್ಲ 1-1.5 ವರ್ಷ ತನಕ ಆಯಿಲ್ ಇಟ್ಟರು ಕೂಡ ಯಾವುದೇ ಥರ ಸ್ಮೆಲ್ ಕೂಡ ಚೇಂಜಸ್ ಆಗೋದಿಲ್ಲ.
ಇದು ಅಡುಗೆಗೆ ಯೂಸ್ ಮಾಡ್ಬೋದಲ್ಲ?
ಹೌದು, ನಮಗೆ ಮಾರ್ಕೆಟಲ್ಲಿ ಯಾವುದೇ ಥರ ನಿಮಗೆ ವುಡ್ ಪ್ರೋಸೆಸ್ಸಲ್ಲಿ ಸಿಗೋವಂಥದ್ದು ಆಲ್ಮಂಡ್ ಸಿಗೋದಿಲ್ಲ.
ಹಾಂ.
ಸಿಕ್ಕರೂ ಕೂಡ ಅದು ನಿಮಗೆ ಯಾವುದೇ ಥರ ಅಡಲ್ಟ್ರೇಷನ್ ಮಾಡದೆ ಅಂತೂ ಕೊಡೋದಿಲ್ಲ. ಯಾಕಂದರೆ ಪ್ರೆಸೆಂಟ್ಲಿ ಈಗ ಆಲ್ಮಂಡ್ ಕಾಸ್ಟ್ಲಿ. ಇದು ಬಂದು ಕೂಡ ನಮ್ಮದೇನೆ ವುಡ್ ಪ್ರೋಸೆಸ್ಸಲ್ಲೇ ರೆಡಿ ಆಗಿರುತ್ತೆ.
ಹಾಂ.
ಮತ್ತು ಯಾವುದೇ ಥರ ಅಡಲ್ಟ್ರೇಷನ್ ವಾಟರ್ ಕಂಟೆಂಟ್ ಇದರಲ್ಲೂ ಏನೂ ಆ್ಯಡ್ ಆಗಿರೋದಿಲ್ಲ. It's completely pure. ಇದು ನೀವು ಹೌದು.
ಇದು ಅಡುಗೆಗೆ ಯೂಸ್ ಮಾಡ್ಬೋದು ತಲೆಗೆ. ಇವ್ರದ್ದು ಶಾಪ್ದು ನಂಬರ್ ಕೂಡ ಇದೆ, ಇವ್ರದ್ದು ನಂಬರ್ ಕೂಡ ಹಾಕ್ತೀನಿ. ಇದು ಯಾವುದೇ ತರಹದ ಪ್ರಮೋಷನ್ ವಿಡಿಯೋ ಅಂತೂ ಮಾತ್ರ ಅಲ್ವೇ ಅಲ್ಲ. ಇಷ್ಟ ಆದರೆ ಆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ತರಿಸ್ಕೋಬೋದು. ಇನ್ನು ಇದೇ ತರಹದ ಹೊಸ ವಿಡಿಯೋಗಳು ಬರ್ತಾ ಇರ್ತವೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ Abhilash D5 YouTube channel. ಧನ್ಯವಾದಗಳು.